ಇಪ್ಪತ್ತ್ ಮೂರು ವರ್ಷದ ಜರ್ನಿ ಏನಿದೆ ಅದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಪ್ರಾಪ್ತರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಯಾವುದೇ ರೀತಿಯ ನೋವನ್ನು ಮಾಡದಿರಿ ಯುದ್ಧ ಸಂದರ್ಭದಲ್ಲೂ ಕೂಡ. ಜಗತ್ತಿನಾದ್ಯಂತ ಬಡತನದ ವಿರುದ್ಧ ವ್ಯಾಪಕ ಪ್ರತಿಭಟನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೈಗೊಂಡ್ರು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿಶೇಷತೆಗಳನ್ನು ಒಂದು ಐದು ಹತ್ತು ನಿಮಿಷಗಳಲ್ಲಿ ಅಥವಾ ಒಂದು ಪುಸ್ತಕದ ಇಷ್ಟೊಂದು ಪುಟಗಳಲ್ಲಿ ಹಿಡಿದಲು ಸಾಧ್ಯವಿಲ್ಲ. ಯಾಕಂದರೆ ಆ ಸಾಹಸಕ್ಕೆ ಧುಮುಕಿ ಹಲವರು ಸೋಲನ್ನು ಅನುಭವಿಸ್ತಾರೆ. ಸೊ ಹಾಗಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನೆಂದು ಕೇಳಿದರೆ, ನಲವತ್ತು ವರ್ಷಗಳ ಕಾಲ ಇತಿಹಾಸ ಬಣ್ಣಿಸಿದ್ದಂತಹ ಕಪ್ಪು ಯುಗದಲ್ಲಿ ಜೀವಿಸಿ ಅಸಾಮಾನ್ಯ ವ್ಯಕ್ತಿಯಾಗಿ ವಿಶಿಷ್ಟ ರೀತಿಯಲ್ಲಿ ಜೀವನವನ್ನು ಸಾಗಿಸಿ ಅಧ್ಯಯನಗಳು ಅಥವಾ ಬೋಧನೆಗಳನ್ನು ಯಾವುದನ್ನೂ ಕೂಡ ಮಾಡದೆ ನಂತರದ ಇಪ್ಪತ್ತ್ ಮೂರು ವರ್ಷಗಳಲ್ಲಿ ಮದ್ಯವ್ಯಸನಿಗಳಾಗಿ ಹೆಣ್ಣಿಗಾಗಿ ಮಾತ್ರ, ಭೂಮಿಗಾಗಿ ಮಾತ್ರ ಜೀವಿಸುತ್ತಿದ್ದ ಒಂದು ಸಮುದಾಯವನ್ನು ಅಸ್ಹಾಬಿ ಕನ್ನುಜೂಮ್, ಇವರು ನಕ್ಷತ್ರ ಸಮಾನರು, they are stars, ಅವರನ್ನು ನೀವು ಹಿಂಬಾಲಿಸಬಹುದು, ಹಿಂಬಾಲಿಸರ ಅವರು ಅರ್ಹರು ಎಂಬ ಘೋಷಣೆಯನ್ನು ಹೊರಡಿಸ್ತಾರಲ್ಲ, ಆ ಇಪ್ಪತ್ತು ಮೂರು ವರ್ಷದ ಜರ್ನಿ ಏನಿದೆ ಅದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅನಾಥ ಬಾಲೆ, ಯಾವುದೇ ರೀತಿಯ ಸ್ಥಾಯಿ ವರಮಾನಗಳಿಲ್ಲದೆ, ಸ್ಥಿರ ಅಂಗರಕ್ಷಕರಿಲ್ಲದೆ, ಅರಮನೆ ಇಲ್ಲದೆ, ಕೋಟೆಗಳಿಲ್ಲದೆ ಮದೀನಾ ಎಂಬ ಅಥವಾ ಸೌದಿ ಎಂಬ ಕಿಂಗ್ಡಮ್ನ ಕಿಂಗ್ ಆದ್ರಲ್ಲ, ಅದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾಕಂದರೆ ಅಲ್ಲೆಲ್ಲೂ ಕೂಡ ಅತಿಯಾದ ಆಕ್ರೋಶಗಳು, ಅತಿರೇಕಗಳು, ಅಶಾಂತಿಯ ವಾತಾವರಣಗಳಿರಲಿಲ್ಲ, ಶಾಂತಿಯ ಮಂತ್ರಗಳೇ ಆಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಪಿಸುವುದು. ಇನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾದಲ್ಲಿ ಜನಿಸುವಂತಹ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸ್ತ್ರೀ ಸಮುದಾಯಕ್ಕೆ ಸ್ವತಂತ್ರವನ್ನು ನಿರಾಕರಿಸಲ್ಪಟ್ಟ ಸಂದರ್ಭವಾಗಿತ್ತು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಿಳಾ ಸಬಲೀಕರಣಕ್ಕೆ ಬೇಕಾಗಿ ಹೋರಾಟವನ್ನು ನಡೆಸಿತು. ಮೊದಲನೇದಾಗಿ ಜೀವನಾವಕಾಶವನ್ನು ಕರುಣಿಸಿದ್ದು. ಅವರಿಗೂ ಕೂಡ ಇಲ್ಲಿ ಬದುಕಲು ಹಕ್ಕಿದೆ. ಯಾವುದಾದರೂ ಒಂದು ತಂದೆ ಮೂರು ಹೆಣ್ಣು ಮಕ್ಕಳ ಜನ್ಮಕ್ಕೆ ಕಾರಣವಾಗಿ ಅವರಿಗೆ ನೀಡಬೇಕಾದಂತಹ ಅಗತ್ಯತೆಗಳನ್ನು, ಅವಶ್ಯಕತೆಗಳನ್ನು ಪೂರೈಸಿ ನೀಡುವುದಾದರೆ ಅವರಿಗೆ ಜನ್ನತ್ತಿದೆ ಎಂದು ಘೋಷಣೆ ಮಾಡುವುದರ ಮೂಲಕ ಮಹಿಳೆಯ ಸ್ಥಾನಮಾನವನ್ನು ಹೆಚ್ಚಿಸಿದರು. ಪಿತ್ರಾರ್ಜಿತ ಸ್ವತ್ತು ಮಹಿಳೆಗೆ ನೀಡಿದರು. ಭಾರತ ಸರ್ಕಾರದ ತಿದ್ದುಪಡಿ ಸಾವಿರದ ಒಂಬೈನೂರ ಐವತ್ತಾರರ ತಿದ್ದುಪಡಿಯಲ್ಲಾಗಿತ್ತು. ಮಹಿಳೆಗೆ ಪಿತ್ರಾರ್ಜಿತ ಸ್ವತ್ತಿನಲ್ಲಿ, ತಂದೆಯ ಸ್ವತ್ತಿನಲ್ಲಿ, ವಾರಿಸ ಸ್ವತ್ತಿನಲ್ಲಿ ಹಕ್ಕಿದೆ ಎಂದು ಇಲ್ಲಿನ ಸಂವಿಧಾನ ತಿದ್ದುಪಡಿಯಲ್ಲಿ ಉಲ್ಲೇಖಿಸುವುದಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂದೇ ಮಹಿಳೆಗೆ ಪಿತ್ರಾರ್ಜಿತ ಸ್ವತ್ತಿನಲ್ಲಿ ಹಕ್ಕಿದೆ ಎಂಬ ಅಂಶವನ್ನು ಘೋಷಿಸಿದರು. ಮಾತ್ರವಲ್ಲ, ಯಾವುದಾದರೂ ಚರಿತ್ರೆಯ ಪುಟಗಳಲ್ಲಿ ನೋಡುವುದಾದರೆ ಯಾವುದಾದರೊಂದು ಮನೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರವೇಶಿಸಿದಂತಹ ವೇಳೆ ಅಲ್ಲಿ ಮಕ್ಕಳಲ್ಲಿ ಹೆಣ್ಣು ಮಕ್ಕಳನ್ನು ಮುದ್ದಿಸುತ್ತಿದ್ದರು. ತಿಂಡಿ ತಿನಿಸುಗಳಿದ್ದರೆ ಅವರಿಗೆ ನೀಡ್ತಾ ಇದ್ರು ಮೊದಲನೇದಾಗಿ. ಯಾಕಂದ್ರೆ ಅವರಲ್ಲಿ ಡಿಪ್ರೆಷನ್ ಅಥವಾ ಕೀಳರಿಮೆ ಉಂಟಾಗದಿರುವಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಚ್ಚರಿಕೆ ವಹಿಸುತ್ತಿದ್ದರು ಮತ್ತು ತನ್ನ ಅನುಯಾಯಿಗಳದನ್ನು ಕಲಿಸ್ತಾ ಇದ್ರು.
ಕೊನೆಯದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಘೋಷಣೆ ಮಾಡ್ತಾರೆ, ಖೈರು ಮತಾಇ ದುನ್ಯಾ ಅಲ್ ಮರ್ಅತು ಸಾಲಿಹಾ. ಈ ಜಗತ್ತಿನ ಅತ್ಯಂತ ಪ್ರೀಶಿಯಸ್ ಥಿಂಗ್, ಅತ್ಯಂತ ವ್ಯಾಲ್ಯೂಯೇಬಲ್ ಥಿಂಗ್, ಅತ್ಯಂತ ಅತ್ಯಮೂಲ್ಯ ವಸ್ತು ಯಾವುದೆಂದರೆ ಸದ್ಗುಣವಂತೆ, ಸುಶೀಲೆಯಾದಂತಹ ಒಬ್ಬ ಮಹಿಳೆ, ಒಂದು ಮಹಿಳೆ ಏನಿದೆ ಅದು ಈ ಜಗತ್ತಿನ ಅತ್ಯಮೂಲ್ಯ ವಸ್ತು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುವ ಮೂಲಕ ಅಂದಿನ ಸಮಾಜದಲ್ಲಿ ಸ್ತ್ರೀಗೆ ಉಚ್ಚ ಸ್ಥಾನವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕರುಣಿಸಿದರು. ಇನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾದಿಂದ ಬಿಟ್ಟು ಮದೀನಾಕ್ಕೆ ಹಿಜ್ರ ಹೋಗುವಂತಹ ಸಂದರ್ಭದಲ್ಲಿ, ಕಂದಾಚಾರಗಳ ವಿರುದ್ಧ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ, ಸಮಾಜದ ಅಸ್ತವ್ಯಸ್ತಗಳ ವಿರುದ್ಧವಾಗಿ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಸ್ವತಃ ಮಕ್ಕಾ ಜನತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಪದ್ರವಗಳನ್ನು ನೀಡಿದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾಕ್ಕೆ ಹೋಗಬೇಕಾಗಿ ಬಂತು. ಮದೀನಾ ಎಂಬ ಪಟ್ಟಣದಲ್ಲಿ ಸಂಪೂರ್ಣವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕಾಯುತ್ತಿದ್ದಂತಹ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಜ್ಞೆ ನೀಡಿದರೆ ಏನು ಮಾಡಲು ಸಿದ್ಧವಿದ್ದಂತಹ ಒಂದು ಜನತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವೈಟ್ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿ ಹೋಗಿ ಹೇಳಬೇಕಾದಂತಹ ಮಾತು ತನ್ನನ್ನು ಓಡಿಸಿದಂತಹ ಸಮುದಾಯದ ವಿರುದ್ಧ ಯುದ್ಧಕ್ಕೆ ಕರೆಯಾಗಿತ್ತು. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಿ ಹೋಗಿ ಹೇಳುವಂತಹ ಮಾತು ಅಫ್ಶುಸ್ಸಲಾಂ, ಸ್ಪ್ರೆಡ್ the piece, ಇಲ್ಲಿ ಶಾಂತಿಯನ್ನು ನೀವು ಹರಡ್ರಿ, ಯಾವುದೇ ಕಾರಣಕ್ಕೂ ಅಶಾಂತಿಗಳು ಗಲಭೆಗಳನ್ನು ನೀವು ಮಾಡಬೇಡಿ. ಯಾಕಂದ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧ ನೀತಿ ಕೂಡ ಅದೇ ರೀತಿ ಇತ್ತು. ಲಾ ತಕ್ತುಲು ತಿಫಿಲನ್ ಸಗೀರಂ ವಲಾ ಶೇಖನ್ ಕಬೀರಂ ವಲಾ ಇಂರಅತನ್, ಯಾವುದೇ ರೀತಿಯಂತಹ ಅಪ್ರಾಪ್ತರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಯಾವುದೇ ರೀತಿಯ ನೋವನ್ನು ಮಾಡದಿರಿ. ಯುದ್ಧ ಸಂದರ್ಭದಲ್ಲೂ ಕೂಡ ಅಲ್ಲಿರುವಂತಹ ಪರಿಸರವನ್ನು ನಾಶ ಮಾಡಬೇಡಿ. ನಿಮ್ಮೊಂದಿಗೆ ಯಾರು ಎದುರಾಳಿಯಾಗಿ ಬರ್ತಾರೋ ಅವರೊಂದಿಗೆ ಮಾತ್ರ ಯುದ್ಧ ನಡೆಸಿ ಎಂಬ ಆಜ್ಞೆಯನ್ನು ತನ್ನ ಅನುಯಾಯಿಗಳಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿರುವುದಾಗಿ ಅಬೂಬಕರ್ ಸಿದ್ದೀಕ್ ರಳಿಯಲ್ಲಾಹು ಅನ್ಹು ಹೇಳುವುದನ್ನು ಚರಿತ್ರೆಯ ಪುಟಗಳಲ್ಲಿ ಕಾಣಬಹುದು. ಇಂತಹ ಶಾಂತಿಯ ಮಾತುಗಳು ಮಾತ್ರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿತ್ತು. ಅದರ ಪಾಲಕರಾಗಿ ಪ್ರತಿಯೊಬ್ಬ ಮುಸಲ್ಮಾನ ಪರಸ್ಪರ ಮುಲಾಖಾದಂತಹ ಸಂದರ್ಭದಲ್ಲಿ, ಭೇಟಿಯಾದಂತಹ ಸಂದರ್ಭದಲ್ಲಿ ಅಸ್ಸಲಾಮು ಅಲೈಕುಂ ಶಾಂತಿಯ ಮಂತ್ರದ ಮೂಲಕ ಮಾತನ್ನು ಪ್ರಾರಂಭಿಸ್ತಾರೆ. ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತವಾಗಿರಲಿಲ್ಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಕಂಪಗಳು, ಕರುಣೆಗಳು. ಪ್ರತಿಯೊಂದು ಜೀವ ಜಗತ್ತೂ ಕೂಡ ಅದರ ಫಲವನ್ನು ಅನುಭವಿಸ್ತಾ ಇತ್ತು. ನಾಯಿಗೆ ಆಹಾರ ನೀಡಿದ ಕಾರಣಕ್ಕಾಗಿ ಸ್ವರ್ಗಪ್ರಾಪ್ತಿಯಾದ ಯುವಕನ ಚರಿತ್ರೆಯನ್ನು, ಬೆಕ್ಕಿಗೆ ಕಟ್ಟಿಟ್ಟು ಯಾವುದೇ ರೀತಿಯ ಅನ್ನ ಪಾನೀಯವನ್ನು ನೀಡದೆ ಅದರ ಸಾವಿಗೆ ಕಾರಣವಾದಂತಹ ಮಹಿಳೆ ನರಕ ಲಭಿಸಿದ ಘಟನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳ ಮುಂದೆ ಹೇಳುವ ಮೂಲಕ ಜಗತ್ತಿನ ಪ್ರತಿಯೊಂದು ಮಾನವರಾಶಿ ಅಥವಾ ಪ್ರತಿಯೊಂದು ಜೀವಿಯೂ ಕೂಡ ಇಲ್ಲಿ ಜೀವಿಸಲು ಹಕ್ಕಿದೆ, ಅನ್ನಪಾನೀಯಗಳು ತಿನ್ನುವ ಹಕ್ಕಿದೆ ಎಂಬಂಶವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಕಟಿಸಿದರು. ಮಾತ್ರವಲ್ಲ, ಅಫ್ಶುಸ್ಸಲಾಂ ಎಂಬ ಘೋಷಣೆ ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಲಿಕ್ಕಿರುವುದು ಇದು ಆಮಿತ್ತು ಆಮ್, ಇಲ್ಲಿರುವಂತಹ ದೀನರಿಗೆ, ಇಲ್ಲಿರುವಂತಹ ಬಡವರ್ಗದ ಜನರಿಗೆ ಆಹಾರಗಳನ್ನು ನೀಡಿರಿ, ಅತ್ಯಂತ ಪುಣ್ಯಕರ್ಮವಾಗಿದೆ. ಇಸ್ಲಾಮಿನ ದಂಡ ಸಂಹಿತೆಯಲ್ಲಿ ಅತ್ಯಂತ ಹೆಚ್ಚಾಗಿ ಮಹತ್ವ ನೀಡುವುದು ಯಾವುದಾದರೊಂದು ತಪ್ಪಾದಲ್ಲಿ ಅರವತ್ತು ಮಿಸ್ಕೀನಿಗಳೇ, ಅರವತ್ತು ಬಡವರಿಗೆ ನೀವು ಆಹಾರವನ್ನು ನೀಡಿರಿ. ಈ ಮೂಲಕ ಜಗತ್ತಿನಾದ್ಯಂತ ಬಡತನದ ವಿರುದ್ಧ ವ್ಯಾಪಕ ಪ್ರತಿಭಟನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೈಗೊಂಡರು, ಅದರ ನಿರ್ಮೂಲನೆಗೆ ಬೇಕಾಗಿ ಹೋರಾಡಿದ್ರು. ಅಂತಹ ವಿಚಾರಗಳು ಮಾತ್ರವೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಕಾಣಲು ಸಾಧ್ಯವಿದೆ. ಇನ್ನು ಕೆಲವೊಂದು ಆರೋಪಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧ ಇತ್ತೀಚಿನ ಕಾಲಘಟ್ಟದಲ್ಲಿ ಪಾಶ್ಚಾತ್ಯರಿಂದ ಉಗಮ ಪಡೆದಂತಹ ಆರೋಪಗಳೇನಿದೆ, ಕೆಲವೊಂದು ನಮ್ಮ ಸುತ್ತಮುತ್ತ ಕಡೆಗಳಲ್ಲಿ ಎತ್ತಿ ಹಿಡಿಯುವುದಿದೆ. ಅವರೊಂದಿಗೆ ಹೇಳಲಿಕ್ಕಿರುವುದು ಆ ಜೀವನದ ಕುರಿತು, ಆ ಸಿದ್ಧಾಂತದ ಕುರಿತು ನೀವು ಅಧ್ಯಯನ ಮಾಡಿ, ಕಲಿಕೆ ಮಾಡಿ, ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧ ಆರೋಪ ಮಾಡಲಿ ಮುಂದಾಗಿ ಎಂಬ ಅಂಶವನ್ನು ಹೇಳಲಿಕ್ಕೆ. ಒಬ್ಬ ಯಹೂದಿಯ ಶವಶರೀರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮುಂದೆ ಹಾದು ಹೋಗುವಂತಹ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಂತು ಗೌರವ ಸೂಚಿಸಿದ್ರು. ನಿನ್ನ ನೆರೆಮನೆಯವನು ಹಸಿದಿದ್ದರೆ ಅವನು ಯಾವ ಮತ ಯಾವ ಧರ್ಮ ನೋಡಬೇಡ, ಅವನು ಹಸಿದಿದ್ದರೆ ನೀವು ಹೊಟ್ಟೆ ತುಂಬ ಉಣ್ಣುವುದು ಅದು ನನ್ನ ಧರ್ಮವಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸುವ ಮೂಲಕ ಸಹಿಷ್ಣುತೆಯ, ಸೌಹಾರ್ದತೆಯ ಪಾಠ ಕಲಿಸಿದ್ರು. ಸೌಹಾರ್ದತೆ ಎಂದರೆ ಸಾಂದರ್ಭಿಕವಾಗಿ ಹೇಳಬಯಸುವುದು ಬೊಟ್ಟು ಮತ್ತು ಟೋಪಿಗಳನ್ನು ಬದಲಾಯಿಸುವುದಲ್ಲ ಸೌಹಾರ್ದತೆ, ಹಸಿರು ಮತ್ತು ಕೇಸರಿ ಶಾಲುಗಳನ್ನು ಪರಸ್ಪರ ಬದಲಾಯಿಸಿಕೊಳ್ಳುವುದಲ್ಲ ಸೌಹಾರ್ದತೆ, ಗಣೇಶ ವಿಸರ್ಜನೆಯ ವೇಳೆ ಡಿಜೆಗಳಿಗೆ ತಾಳ ಹಾಕುವುದಲ್ಲ ಸೌಹಾರ್ದತೆ. ಬದಲಾಗಿ ಪರಸ್ಪರ ಅರಿತು ಬೆರೆತು ಪ್ರೀತಿಸಿ ಗೌರವಿಸಿ ಒಳಗೊಂಡು ಬದುಕುವ ಬದುಕೇನಿದೆ ಅದೇ ಸೌಹಾರ್ದತೆ, ಅದೇ ಭಾರತದ ಅಗತ್ಯತೆ. ಇಂತಹ ವಿಚಾರಗಳನ್ನು ಮಳ ಮನಗಂಡು ಯಾವುದೇ ಒಂದು ವಿಚಾರವನ್ನು ವಿಮರ್ಶಿಸುವ ಮೊದಲು ಅದರ ಬಗ್ಗೆ ಅಧ್ಯಯನ ಮಾಡುವಂತಹ ವಿಶಾಲ ಮನೋಭಾವವನ್ನು, ವಿಶಾಲ ಮನಸ್ಸನ್ನು ಹೊಂದಿಕೊಳ್ಳೋಣ ಎಂಬ ಆಶಯದೊಂದಿಗೆ.